Welcome to Sports Kannada YouTube channel friends. ಇವತ್ತಿನ ಒಂದು ವಿಡಿಯೋದಲ್ಲಿ ಎಮ್ ಐ ತಂಡದ two thousand twenty five class squad ಬಗ್ಗೆ ಮಾತಾಡೋಣ. ಹಾಗಾದರೆ ಈ ಒಂದು ತಂಡ ಯಾವ ಥರ ಇದೆ, ಯಾವೊಂದು ಪ್ಲೇಯರ್ಸ್ನ ರಿಟೈನ್ ಮಾಡ್ಕೊಂಡಿದ್ರು ಮತ್ತು ಆಕ್ಷನಲ್ಲಿ ಯಾವೊಂದು ಪ್ಲೇಯರ್ಸ್ನ ಬೈ ಮಾಡಿದ್ರು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡ್ದಂಗೆ ಪೂರ್ತಿ ನೋಡಿ. ಅದಕ್ಕಿಂತ ಮುಂಚೆ ಒಂದೇ ಒಂದು ರಿಕ್ವೆಸ್ಟು, ಈ ವಿಡಿಯೋ ನೋಡ್ತಿರೋ ಎಲ್ಲರೂ ಕೂಡ ನನ್ನೊಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ, ಇಲ್ಲಿ ಮೊದಲನೇದಾಗಿ ಎಮ್ ಐ ತಂಡದವ್ರು ಯಾವೊಂದು ಪ್ಲೇಯರ್ಸ್ನ ರಿಟೈನ್ ಮಾಡ್ಕೊಂಡಿದ್ದಾರೆ ಅಂತ ನೋಡೋದಾದ್ರೆ ನೀವು ಇಲ್ಲಿ ನೋಡ್ತಿರ್ಬೋದು, ರೋಹಿತ್ ಶರ್ಮಾ ಅವ್ರನ್ನ ಹದಿನಾರು ಕೋಟಿಗೆ, ಮತ್ತು ಸೂರ್ಯಕುಮಾರ್ ಯಾದವ್ನ ಹದಿನಾರು ಕೋಟಿಗೆ, ಮತ್ತು ಜಸ್ಪ್ರೀತ್ ಬೂಮ್ರಾ ಅವ್ರನ್ನ ಹದಿನೆಂಟು ಕೋಟಿಗೆ, ಹಾರ್ದಿಕ್ ಪಾಂಡ್ಯ ಅವ್ರನ್ನ ಹದಿನಾರು ಕೋಟಿಗೆ, ಮತ್ತು ತಿಲಕ್ ವರ್ಮ ಅವ್ರನ್ನ ಎಂಟು ಕೋಟಿಗೆ. ಈ ಒಂದು ಪ್ಲೇಯರ್ಸ್ ಎಷ್ಟು ನೋಡೋದಾದ್ರೆ ಒಂಥರ ಸಖತ್ತಾಗಿ ಕಾಣ್ತಾ ಇದ್ದಾರೆ. ಒಂಥರ ಸ್ಟ್ರಾಂಗ್ ಟೀಮ್ ಆಗ್ಬೋದು ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ. ಓಕೆ, ಇವರು ನೆಕ್ಸ್ಟು ಆ್ಯಕ್ಷನಲ್ಲಿ ಯಾವ ಒಂದು ಪ್ಲೇಯರ್ಸ್ ತೊಗೊಂಡು ನೋಡೋದಾದ್ರೆ ನೀವು ಇಲ್ಲಿ ನೋಡ್ತಿರ್ಬೋದು, ಇವರು ಇಲ್ಲಿ ಮೊದಲನೇದಾಗಿ ನಮನ್ ಧೀರ್ ಅವರು, ಮತ್ತು ರಾಬಿನ್ ಮಿನ್ಸ್ ಅವರು, ಕರಣ್ ಶರ್ಮಾ, ಟ್ರೆಂಟ್ ಬೋಲ್ಟ್, ಅಲ್ಲಾಹ್ ಗಜನ್ಫರ್, ದೀಪಕ್ ಚಹರ್, ರಯಾನ್ ರಿಕೆಲ್ಟನ್, will Jacks, Ashwini Kumar, Mitchell Santner, Reece Topley, Sreejith Krishnan, Raj Angad Bawa, Satyanarayan Raju, Bevon Jacobs, Arjun Tendulkar, Sean Williams, Vignesh Puthur. ಮತ್ತು ಈ ಒಂದು ಟೀಮಲ್ಲಿ ಇಪ್ಪತ್ತ್ಮೂರು ಜನ ಪ್ಲೇಯರ್ಸ್ ಇದ್ದಾರೆ. ಅದರಲ್ಲಿ ಎಂಟು ಜನ ಫಾರಿನ್ ಪ್ಲೇಯರ್ಸು. ಮತ್ತು ಟೋಟಲ್ ಆಗಿ ಒಂದು ಟೀಮ್ನ ಬಗ್ಗೆ ಮಾತಾಡಬೇಕಂದ್ರೆ ಒಂಥರ ಸಖತ್ತಾಗಿ ಕಾಣ್ತಾ ಇದ್ದಾರೆ. ಒಂಥರ ಬೆಂಕಿ ಬ್ಯಾಟಿಂಗ್ ಇದೆ ಅಂತ ಹೇಳ್ಬೋದು. ಮತ್ತು ಬಾಲಿಂಗ್ ಕೂಡ ಇದೆ, ನೀವು ಇಲ್ಲಿ ನೋಡ್ತಿರ್ಬೋದು. ಬ್ಯಾಟಿಂಗ್ ಮತ್ತು ಬೌಲಿಂಗ್ ಅಂತ ಬಂದಾಗ ಕೂಡ ಒಂಥರ ಬೆಂಕಿ ಪ್ಲೇಯರ್ಸ್ ಇದ್ದಾರೆ ಅಂತ ಹೇಳ್ಬೋದು. ಒಂಥರ ಹೊಸದಾಗಿ ಸೇರ್ಕೊಂಡಿರೋ ನಮ್ಮ ಟ್ರೆಂಟ್ ಬೋಲ್ಟ್ ಅವರು ಮತ್ತು ದೀಪಕ್ ಚಹರ್ ಅವರು ಬಾಲಿಂಗಿಗೆ ಒಂಥರ ಸಖತ್ತಾಗಿ ಕಾಣ್ತಾರೆ ಬುಮ್ರಾ ಜೊತೆ. ಇನ್ನು ಬ್ಯಾಟಿಂಗ್ ಅಂತ ಬಂದಾಗ ಟಾಪಲ್ಲಿ ಇದ್ದಾರೆ, ನೋಡ್ಕೊಬೋದು ನೀವೇನೆ. ಎಲ್ಲ ಕೂಡ ಬೆಂಕಿ ಬ್ಯಾಟರ್ಸೇನೆ. ಬಾಲರ್ಸ್ಗಂತೂ ಒಂಥರ ಭಯ ಬೀಳಿಸ್ಬೋದು. ಇನ್ನು ಹೊಸದಾಗಿ will Jacks ಅವ್ರು ಬೇರೆ ಸೇರ್ಕೊಂಡಿದ್ದಾರೆ. ಯಾವ ಥರ ಮಾಡ್ತಾರಂತ ಗೊತ್ತಿಲ್ಲ. ಭಯ ಬೀಳ್ಸೋದಂತೂ ಪಕ್ಕಾನೆ ಬೌಲರ್ಸ್ಗಳಿಗಂತೂ. ಇನ್ನು ನೆಕ್ಸ್ಟು ಈ ಒಂದು ಟೀಮಿನ ಸ್ಟಾರ್ಟಿಂಗ್ ಲೆವೆನ್ ಪ್ರಿಡಿಕ್ಷನ್ ಅಂತ ಬಂದಾಗ ನೀವು ಇಲ್ಲಿ ನೋಡ್ತಿರ್ಬೋದು, ರೋಹಿತ್ ಶರ್ಮಾ, will Jacks, Tilak Varma, Suryakumar Yadav, Hardik Pandya, Ryan Rickelton, Mitchell Santner, Naman Dhir, Deepak Chahar, Trent Boult, Jasprit Bumrah. ಒಂಥರ ಸಖತ್ತಾಗಿ ಕಾಣ್ತಾ ಇದೆ ಒಂದು ಸ್ಟಾರ್ಟಿಂಗ್ ಲೆವೆನ್ನು. ಒಂಥರ ಬ್ಯಾಲೆನ್ಸ್ಡ್ ಆಗಿ ಸಖತ್ತಾಗಿ ಕಾಣ್ತಾ ಇದ್ದಾರೆ ಈ ಒಂದು ಟೀಮು. ನನ್ನ ಪ್ರಕಾರ ಈ ಒಂದು team two thousand twenty five ಅಂತ ಬಂದಾಗ ಟಾಪಲ್ಲಿ ಬರೋದಂತೂ ಗ್ಯಾರಂಟಿನೇ. ಯಾಕಂದ್ರೆ ಎಲ್ಲ ಪ್ಲೇಯರ್ಸು ಕೂಡ ಸಖತ್ತೊಳ್ಳೆ ಫಾರ್ಮಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಒಂಥರ ಸಖತ್ ಟೀಮ್ ಆಗ್ಬೋದು ಇದು ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ. ಕಾದ್ ನೋಡ್ಬೇಕು ಯಾವ ಥರ ಮಾಡ್ತಾರೆ ಅಂತ. ಇನ್ನು ಈ ಟೀಮ್ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸಿ. ಇಷ್ಟು ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.